ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಋಷಿ ದುರ್ವಾಸ ಅವರ ಕಥೆಯೊಂದಿಗೆ ಬಂದಿದ್ದೀನಿ. ಋಷಿ ದುರ್ವಾಸ ಅವರು ಯಾರು, ಅವರು ಯಾರ್ಯಾರಿಗೆ ಶಾಪ ಕೊಟ್ರು, ಯಾರ್ಯಾರಿಗೆ ವರ ಕೊಟ್ರು, ಅದರಿಂದ ಏನಾಯ್ತು ಎಲ್ಲ ಕಥೆಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ARBhargava ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದುರ್ವಾಸ ಮುನಿಗಳು Anusuya ಮತ್ತು Atri ಯವರ ಮಗ. ಇವರನ್ನ ಶಿವನ ಅವತಾರ ಅಂತಾನೂ ಕೂಡ ಹೇಳ್ತಾರೆ. ಪುರಾಣಗಳಲ್ಲಿ ದುರ್ವಾಸ ಋಷಿ ವರ್ಣನೆ ಬರೆದಿದ್ದಾರೆ. ಅವರು ತುಂಬಾ ತೆಳ್ಳಗೆ ಹಾಗೂ ಎತ್ತರವಾಗಿ ಇದ್ರಂತೆ. ಇವರನ್ನ ಶಿವನ ಒಂದು ಭಾಗವನ್ನಾಗಿಯೇ ಇವರ ತಂದೆ ತಾಯಿಗಳು ಪಡೆದ್ರು ಅಂತ ಹೇಳ್ತಾರೆ. ಇವರು 10,000 ಶಿಷ್ಯರನ್ನ ಹೊಂದಿದ್ರಂತೆ. ಇವರು ಎಲ್ಲೇ ಹೋದ್ರೂ ಅವರು ಸಮೇತ ಹೋಗ್ತಾ ಇದ್ರಂತೆ. ಹಾಗೂ ಅವರನ್ನೇ ಅನುಸರಿಸಿ ಇವರ ಶಿಷ್ಯರು ಕಠಿಣ ಶಿಸ್ತಿನಲ್ಲಿ ಇವರ ಜೊತೆ ಇದ್ರು ಅಂತ ಹೇಳ್ತಾರೆ. ಋಷಿ ದುರ್ವಾಸ ಅವರ ತೀವ್ರವಾದ ಕೋಪಕ್ಕೆ ತುಂಬಾ ಪ್ರಸಿದ್ಧರಾಗಿದ್ರು. ಬ್ರಹ್ಮವಿರತ ಪುರಾಣದಲ್ಲಿ ದುರ್ವಾಸ ಮುನಿಗಳು ಋಷಿ ಔರ್ವನ ಮಗಳನ್ನ ಮದುವೆ ಆಗಿರೋದ್ರ ಬಗ್ಗೆ ಬರೆದಿದ್ದಾರೆ. ಋಷಿ ದುರ್ವಾಸ ತನ್ನ ಹೆಂಡತಿಯ 100 ಅಪರಾಧಗಳನ್ನ ಕ್ಷಮಿಸುವುದಾಗಿ ಋಷಿ ಔರ್ವನಿಗೆ ಭರವಸೆ ನೀಡಿದ್ರು. ಒಂದು ದಿನ ಅವರು ತನ್ನ ಹೆಂಡತಿ ಕದಳಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎಬ್ಬಿಸಲು ಹೇಳಿರ್ತಾರೆ. ಆದರೆ ಅವಳು ತನ್ನ ಕಾರ್ಯಗಳಲ್ಲಿ ಮಗ್ನಳಾಗಿ ಇದನ್ನ ಮರ್ತು ಹೋಗ್ತಾಳೆ. ಋಷಿ ದುರ್ವಾಸರು ಇದನ್ನು ಪ್ರಶ್ನಿಸಿದಾಗ ಇಬ್ರಿಗೂ ತೀವ್ರವಾದ ಜಗಳ ಆಗತ್ತೆ. ನಂತರ ದುರ್ವಾಸರಿಗೆ ಕೋಪಗೊಂಡು ತನ್ನ ಹೆಂಡತಿಯನ್ನು ಭಸ್ಮವಾಗು ಎಂದು ಶಾಪ ಕೊಡ್ತಾರೆ. ತಕ್ಷಣವೇ ಕದಳಿ ಭಸ್ಮವಾಗ್ತಾಳೆ. ಋಷಿ ದುರ್ವಾಸ ಅವರಿಗೆ ತಾವು ಮಾಡಿರೋ ಕೃತ್ಯಕ್ಕೆ ತಮಗೆ ಬೇಸರವಾಗಿ ತನ್ನ ಹೆಂಡತಿ ಕದಳಿಯ ಭಸ್ಮವನ್ನ ವೃಕ್ಷವನ್ನಾಗಿ ಪರಿವರ್ತಿಸ್ತಾರೆ. ನಂತರ ಅದಕ್ಕೊಂದು ವರ ಕೂಡ ಕೊಡ್ತಾರೆ. ಪ್ರತಿಯೊಂದು ಪೂಜೆಗೂ ಇನ್ಮುಂದೆ ಪ್ರತಿಯೊಂದು ಆಚರಣೆಗೂ ಈ ಮರವನ್ನ ಉಪಯೋಗಿಸ್ಲಿ ಅಂತ. ಹೀಗಾಗಿ ಬಾಳೆ ಗಿಡ ಹುಟ್ಟಿ ಕದಳಿ ಫಲ ಅಂದ್ರೆ ಬಾಳೆಹಣ್ಣು ಪ್ರತಿ ಪೂಜೆಯ ಪ್ರಸಾದವಾಯಿತು. ಹೀಗಾಗಿ ಕದಳಿ ಫಲಂ ನಿವೇದಯಾಮಿ ಅಂತ ದೇವರಿಗೆ ಬಾಳೆಹಣ್ಣನ್ನ ನೈವೇದ್ಯವನ್ನಾಗಿ ಅರ್ಪಿಸ್ತೀವಿ. ದುರ್ವಾಸ ಮುನಿಗಳ ಕೋಪ ಹಾಗೂ ಶಾಪದ ಕಥೆಗಳು ಇನ್ನೂ ತುಂಬಾ ಇದೆ. ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಈ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.